ಕಾರ್ತಿಕ ಮಾಸ ಅಂತಂದರೆ ಕತ್ತಲಿನಿಂದ ಬೆಳಕಿಗೆ ಹೋಗುವತಕ್ಕಂಥ ಮಾಸಕ್ಕೆ ಕಾರ್ತಿಕ ಮಾಸ ಅಂತ ಹೇಳ್ಬಿಟ್ಟು. ಕತ್ತಲು ಅಂತಂತಂದರೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತ ಹೇಳಿ, ಅಜ್ಞಾನದಿಂದ ಜ್ಞಾನದ ಬೆಳಕಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದೇ ಈ ಕಾರ್ತಿಕ ಮಾಸದ ವಿಶೇಷವಾಗಿರ್ತಕ್ಕಂಥದ್ದು. ಈ ಕಾರ್ತಿಕ ಮಾಸ, ಮಾಸ ಅಂದರೆ ಒಂದು ತಿಂಗಳು ಪೂರ್ಣವಾಗಿರ್ತಕ್ಕಂಥದಕ್ಕೆ ಮಾಸ ಅಂತ. ಈ ಕಾರ್ತಿಕ ಮಾಸದಲ್ಲಿ ಹರಿಹರನ, ಈಶ್ವರ ಮತ್ತು ಶಿವನನ್ನು ಆರಾಧನೆ ಮಾಡ್ತಕ್ಕಂತಹ ಒಂದು ನಮ್ಮ ಆಚಾರ ಬಂದಿರತಕ್ಕಂಥದ್ದು. ಹರನಿಗೆ ವಿಶೇಷವಾಗಿರ್ತಕ್ಕಂತಹ ಅಂಧಕಾರದಿಂದ ಜ್ಞಾನದ ಬೆಳಕು ಕರ್ಕೊಂಡು ಹೋಗೋಕ್ಕೋಸ್ಕರ ಪರಮೇಶ್ವರನ ಆರಾಧನೆ ಮಾಡ್ತಕ್ಕಂಥದ್ರಿಂದ ಈ ಕಾರ್ತಿಕ ಸೋಮವಾರ ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂತಹ ಪರಮೇಶ್ವರ ಈಶ್ವರನ ಆರಾಧನೆ ಮಾಡ್ತಕ್ಕಂಥ ದಿವಸ. ಆ ಈಶ್ವರ ಅಭಿಷೇಕ ಪ್ರಿಯೋ ಶಿವ ಅಂತ ಆ ಪರಮೇಶ್ವರನಿಗೆ ಪಂಚಾಮೃತ ರುದ್ರಾಭಿಷೇಕದಿಂದ ಅಭಿಷೇಕವನ್ನು ಮಾಡಿ ಆತನ ಪ್ರಾರ್ಥನೆ ಮಾಡ್ತಕ್ಕಂಥದ್ರಿಂದ ಜಗತ್ತಿಗೆ ಬರ್ತಕ್ಕಂತಹ ಕತ್ತಲೆಯಾಗ್ಬೋದು, ಮನುಷ್ಯನಿಗೆ ಬರ್ತಕ್ಕಂಥ ಸಂಕಟದ ಕತ್ತಲೆಯನ್ನು ದೂರ ಮಾಡ್ತಕ್ಕಂಥದ್ದೇ ಕಾರ್ತಿಕ ಮಾಸದ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಮಾಸದಲ್ಲಿ ಎಲ್ಲೆಲ್ಲಿ ನೋಡಿದ್ರು ಕೂಡ ದೀಪವನ್ನು ಬೆಳಗಿ ನಮ್ಮಲ್ಲಿರ್ತಕ್ಕಂಥ ಕಷ್ಟದ ಒಂದು ದಾರಿಯನ್ನು ನಿವಾರಣೆ ಮಾಡಿ ಸಂತೋಷದ ದಾರಿಯನ್ನು ಹುಡ್ಕೊಳ್ಳೋಕ್ಕೋಸ್ಕರನೇ ಈ ಕಾರ್ತಿಕ ಮಾಸದ ಆರಾಧನೆ, ದೀಪಾರಾಧನೆ, ವಿಶೇಷ ಶಿವನ ಆರಾಧನೆ ಮಾಡ್ತಕ್ಕಂಥದ್ದೇ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಮಾಸಕ್ಕೆ ಕಾರ್ತೀಕ ಮಾಸ ಅಂತ. ಅದನ್ನು ಎಲ್ಲ ಶಿವನಿದ್ದರೂ ಕೂಡ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ, ಹರಿಹರದಲ್ಲಿ ಯಾವ ಭೇದ ಭಾವವೂ ಇದ್ದೇ ಇರ್ತಕ್ಕಂಥದ್ರಿಂದ ಆ ಹರಿ ಮತ್ತು ಹರನನ್ನು ಈ ಕಾರ್ತಿಕ ಮಾಸದಲ್ಲಿ ಯಾರೇ ಆರಾಧನೆ ಮಾಡಿದ್ರು ಕೂಡ ವಿಶೇಷವಾಗಿರ್ತಕ್ಕಂಥ ಅಧಿಕಸ್ಯ ಅಧಿಕ ಫಲಂ. ಬೇರೆ ಮಾಸದಲ್ಲಿ ನಾವು ಆರಾಧನೆ ಮಾಡೋದು ಏನು ಫಲ ಬರುತ್ತೋ, ಕಾರ್ತಿಕ ಮಾಸದಲ್ಲಿ ಆರಾಧನೆ ಮಾಡಿದ್ರೆ ಶಿವನನ್ನು ಹೆಚ್ಚಿನ ಫಲ ಬರುತ್ತೆ ಅಂತ ಹೇಳ್ಬಿಟ್ಟು ಶಾಸ್ತ್ರ ನಿರ್ಣಯ ಇದೆ. ಅದಕ್ಕೋಸ್ಕರ ಎಲ್ಲಿ ನೋಡಿದ್ರು ಕೂಡ ಕಾರ್ತಿಕ ಮಾಸದ ವಿಶೇಷ ದೀಪಾರಾಧನೆ ನಡೀತಕ್ಕಂಥದ್ದು. ಇದು ಶ್ರೀ ಮಂಜುನಾಥೇಶ್ವರ ಸ್ವಾಮಿ ದೇವಾಲಯ ಅಂತ ಹೇಳಿ ಸುಮಾರು 50 ವರ್ಷಗಳಿಂದ ಈ ದೇವಸ್ಥಾನ ಪ್ರತಿಷ್ಠೆಯಾಗಿ ವಿಶೇಷ ಪೂಜೆಗಳು ಕಾರ್ಯಕ್ರಮ ನಡೀತಾ ಇದೆ. ಪರಮೇಶ್ವರ ಮಂಜುನಾಥೇಶ್ವರ ಅಂತ ಯಾರೇ ಪ್ರಾರ್ಥನೆ ಮಾಡಿದ್ರು ಕೂಡ ನಂಬಿಕರದರೆ ಓ ಎನ್ನನೇ ಶಿವನು, ನಂಬಿದ ಬಂದವರಿಗೆ ಎಲ್ಲ ರೀತಿಯ ಭಕ್ತಾದಿಗಳಿಗೆ ಅನುಗ್ರಹ ಮಾಡಿದ್ದಾರೆ ಪರಮೇಶ್ವರ ಮಂಜುನಾಥ. ಆ ಮಂಜುನಾಥನ ಅನುಗ್ರಹದಿಂದ ಯಾರೇ ಬಂದು ಈ ಕ್ಷೇತ್ರಕ್ಕೆ ಒಳ್ಳೆಯ ಅನುಗ್ರಹ ಅಂತಕ್ಕಂಥದ್ದಾಗುತ್ತೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಸೋಮವಾರ ಪೂಜೆಗಳು, ಪ್ರದೋಷ ಪೂಜೆಗಳು, ಸಂಕಷ್ಟಹರ ಚತುರ್ಥಿ ಪೂಜೆಗಳು, ಪೌರ್ಣಮಿ ಸತ್ಯನಾರಾಯಣ ಸ್ವಾಮಿ ಪೂಜೆಗಳು ವಿಶೇಷಗಳು ಮಾಡ್ತಕ್ಕಂಥದ್ದು ವಿಶೇಷ ಪ್ರತೀತಿ ಇರ್ತಕ್ಕಂಥದ್ದು ಇದು ಆಗಿರ್ತಕ್ಕಂಥದ್ದು. ನನ್ನ ಹೆಸರು ಈ ದೇವಸ್ಥಾನ ಪ್ರಧಾನ ಅರ್ಚಕನಾಗಿರ್ತೇನೆ, ರಾಮಚಂದ್ರ ಜೋಯಿಸ್ ಅಂತ ಹೇಳ್ಬಿಟ್ಟು ನನ್ನ ನಾಮಧೇಯ.